ಅಲ್ಲ
Hi. Hello family members and welcome back to my channel.
Guys, ಇವತ್ತು ಅಣ್ಣ ಬೆಂಗಳೂರಿಂದ ಬಂದಿದ್ದಾನೆ, ಅದಕ್ಕೆ ಮನೆಯಲ್ಲಿ ಕೋಳಿ ಮಾಡಿದ್ದಾರೆ. ಅಪ್ಪನಿಗೆ ಗೊತ್ತಿರಲ್ಲ ಇತ್ತು, ಅಪ್ಪ ಮೀನು ತಂದಿದ್ರು. ಹಲೋ ಗಾಯ್ಸ್, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಹೇಗೆ ಕೇಳ್ತಿದ್ರೆ ನೋಡಿ ಅಜ್ಜಿ, ಕೋಳಿ ಸಾರು ಇವತ್ತು ಗಸ್ ಗಸಿ ತಿಂತ ಕಂದ್ ಗಾಯ್ಸ್. ನಾವು ಅಜ್ಜಿ ಹೆಂಗ್ ಚಿಪ್ಪಡ್ಸಿದ್ರು ನೋಡಿ ಗಾಯ್ಸ್, ಕಸುವಾಗೆ ತಿನ್ನೋದೇ ಇವತ್ತು, ಬಾರ್ಸುದೆ. ಅಜ್ಜಿ ಏನಂತ್ರಿ ನೀವು?
ಚಿಪ್ಪಡ ಪಕ್ಕ
ಪಕ್ಕು ತೆಗಿಕ ತೆಗಿತೆ ಬಿಡಿ ಅಜ್ಜಿ.
ಆಯ್ತು, ಆಮೇಲೆ
ನನ್ನ ಫ್ರೆಂಡ್ ಒಬ್ಬ ಇದ್ದಿದ್ದ ಗೈಸ್, ಅವ್ನು ಕೋಳಿ ತಗೋತ್, ಅವ ಬರಲಿಲ್ಲ ಗೈಸ್. ಇವತ್ತದೇ ಕೋಳಿ ಕೊಚ್ಚಕ ಕೊಚ್ಚಿ ಕಡ್ದು ತಿಂಬದೆ ಇವತ್ತು, ಎಂಥದೇ ಇಲ್ಲಿ. ಭಗೀರಥಿಯವರೇ ನೀವು ಮೇಡಮ್, ಮೇಡಮ್ ನಿಮ್ಮ ಅನಿಸಿಕೆ?
ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಅರಿಸಿಕೊಳ್ಳುವುದು ಆ ಆ.
ಅಜ್ಜಿನಾಗೆ ಇಡ್ತಾ ಇದ್ದಾರೆ ಗೈಸ್. ನೋಡಿ ಗೈಸ್, ಅತ್ತೆ ಸೊಸೆ ಇಬ್ರು ಒಟ್ಟಾಗಿ ಆ ಕೋಳಿನ ಚಿಪ್ಪಡಿಸೇ ಬಿಟ್ರು ಗೈಸ್. ಏನ್ ಅನಿಸಿಕೆ ಹೇಳಿ ಮೇಡಮ್ ಭಗೀರಥಿಯವರೇ? ಹಲೋ ಮೇಡಮ್, ಮೇಡಮ್ ಅನಿಸಿಕೆ, ಕೋಳಿ ಚಿಪ್ಪಡಿಸೋ ಬಗ್ಗೆ ಅನಿಸಿಕೆ?
ಹಾಗಂತ ಕೋಳಿ ಚಿಪ್ಪ ಬಿಟ್ಟಿಲ್ಲ ಮುನ್ನ ನಂಗೆ ಗೊತ್ತಿಲ್ಲ.
ಹಾ ಮೇಡಮ್, ನಿಮ್ಮ ಕಾಲದಲ್ಲಿ ಮೇಡಮ್
ಸುಮ್ಮನೆ ಕೊರರಿ ಎಂತ ಹೇಳುತ್ತೆ ಮೇಡಮ್?
ಹೇಳಿ ಮೇಡಮ್.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಅವನ್ ಪಕ್ಕು ಕಿತ್ತ ಹಾಗದು
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಒಂದು ಪಕ್ಕು ಕಿತ್ತ.
ಹಾ ಬೈಯುದು ನಮ್ಗೆ ನೀವ?
ಹ್ಞೂ ಅದೆಂತೂ ಹೊಸ ಉಣಿ ಬೈತಗತ್ತೆ ಇಲ್ಲ ಅಂತದಿಲ್ಲ ಅಲ್ಲಿ ಹೋಗ್ತು ಕಾಯಿ ಸೊಪ್ಪು ವಸ್ತು ಚೀಲು ಪಾಪ ಗೊತ್ತಿಲ್ಲ.
ನಿಮ್ಗೆ ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ಕೋಳಿ ಚಿಪ್ಪಡಿಸೋದ್ರಲ್ಲಿ?
ನಾ ಕೋಳಿ ಚಿಪ್ಪು ಪಾಪ.
ಹೋಗುದಿಲ್ವಾ? ಇದೇ ಫಸ್ಟ್ ಟೈಮಾ?
ಹ್ಞೂ
ಹೌದಾ? ಮೀನೆಲ್ಲ ಸುಮಾರು ಚಿಪ್ಪಡಿಸಿದ್ರಲ್ಲ?
ಒಂದು ಕೋಳಿ ಚಿಪ್ಪು ಗಾಡಿಯಲ್ಲಿ ಕೂತಿತ್ತು.
ಹಾ ಕಡೆಗೆ
ಹ್ಞೂ ಚಿಂಪ್ಕೋದಿಲ್ಲ ಅಂಗಳು.
ಹಾ
ಹ್ಞೂ ಅಜ್ಜಿ ತಿಂದಿರು ಚಿಪ್ಪಡ್ಸು ಅಂತ.
ಹಾ
ಹ್ಞೂ
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಹೌದು ಗೈಸ್, ನಮ್ಮ ಅಜ್ಜಿ ತಿನ್ನಲ್ಲ ಕೋಳಿ.
ಹ್ಞೂ ಯಾರಿದ್ರಲ್ಲ
ಯಾರಿಲ್ಲ, ನೀವು ಹೇಳಿ ಮೇಡಮ್.
ಹೇಳಿ ಮೇಡಮ್ ಅಂದ್ರೆ ಅಂತ ಹೇಳಿ
ಸಬ್ಸ್ಕ್ರೈಬ್ ಮಾಡಿ ಅಂದಳಿ
ನಂಗೆ ಗೊತ್ತಿಲ್ಲ.
ಸ್ವಲ್ಪ ಈ ಕಡೆ ನೋಡು ಕಂದ. ಹ್ಮ್.
ಅಂತೆ ಸಬ್ಸ್ಕ್ರೈಬ್ ಮಾಡಿ ಅಂದಳಿ.
ಸುತ್ತಕಾಯಿ ಮಾಡಿ ಅಂದ್ರೆ ಅಂತ ಹಾಗಂದ್ರೆ ಅಂತ
ಸಬ್ ಚಾಂಗಿ ಈ ತರ ಕೇಳಿದ್ರು ಅಮ್ಮ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಚಾಂಗಿ ಗೈಸ್, ಚಾಂಗಿ. ಸಿಕ್ತು ಮರ್ತೇವೆ.
ಅವಳಿದ್ದ ಬಿಟ್ಟ ಆಗ.
ನಾ ಮೀನ್ ತಗೊಬಂದೆ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಅಜ್ಜ, ಮೀನು ಎಂತ ಮೀನಿದೆ?
ಮೀನು ಬಾಂಗಡಿ ಮೀನು, ಬಾಂಗಡಿ ಮೀನು, ಬಾಂಗಡಿ ಮೀನು, ಬಾಂಗಡಿ ಮೀನು.
ಬಂಗಡಿ ಮೀನಾ? ಲೈಕ್ ಇತ್ತ ಮೀನಾ?
ಲೈಕ್ it ತಿನ್ಕೊಂಡ.
ಹಾ, ಇದು ಎಕ್ಸ್ಪೀರಿಯನ್ಸ್ ಎಂಥದಿಲ್ಲ.
ಹಾ, ರೆಸ್ಟೋರೆಂಟ್ ಇಲ್ಲ ಅಂತದಿಲ್ಲ ನನಗೆ.
ಕೊಚ್ಚತಾಯಿ ಕಮ್ದ ತಂದಾಗೆ ರಾತ್ರಿ ಎರಡು ಗಂಟೆ ಮೂರು ಗಂಟೆಗೆಲ್ಲ ಕೊಚ್ಚಿದ್ರಿ ಮರಗಳಿಗೆ, ಹೌದಾ?
ಹಾಂ, ಹ್ಞೂ, ಹೌದು. ಮತ್ತು ನಿನ್ನ ಅಜ್ಜಿ ಮೀನು ತಂದು ಬಿಸಾಕ್ದೆ ಮತ್ತೆ ಕುಡ್ಕೊ ಬಂದದ್ದೆ.
ಹೌದಾ? ಹ್ಮ್
ಹ್ಞೂ, ಕೊಚ್ಚೆ
ಹ್ಮ್
ಎಂಟದ್ದು ಬಂದು ಅಷ್ಟು ಇದೊಂದು ಅಕ್ಕಿತ್ತು ಕಡಿಗೆ ಚಂದ ಚಂದ ಕಡಿ ಚಿಕ್ಕ ಚಿಕ್ಕ.
ಬಾಲ್ ಹಿಡ್ಕಣಿ ಅಜ್ಜಿ. ಹಾ ಹಾ,
ಇದು ನಾಯಿ ಅಂತ ಬಾಯ ಹಾಕತ್ತಂದ್ರೆ ನನ್ನ ಕೈಗೆ ಇದಾಗಿ ಇಲ್ಲಿ ನಾಯಿ ಎಲ್ಲ.
ಬಿಲ್ಲಿ ಬಿಲ್ಲಿ ಗುಂಡ, ಏ ಗುಂಡ, ಗುಂಡ ಬಿಸಿ ಯಾಕಂತ
ಹ್ಞೂ, ಬೇಕಾ?
ಗುಂಡ ಇಲ್ಗ
ಆಯ್ತು.
ಸಮ ತಿಂದಿಯಲ್ಲ ಮೀನ, ಮೀನ ಸಮ ತಿಂದ ಹೆಂಗಿದೆ ಕಣ್ಗುಂಡ. ಈ ಸಾರಿ ಮಸಾಲ ರೆಡಿ ಆತಿತ್ತು ಗಾಯ್ಸ್, ನೋಡಿ ಹೆಂಗೆ ಹರಿತಿತ್ತ ಗ್ರೈಂಡರ್.
ಹಸಿ ಮಾಡಿ ಒಳ್ಳೆಯದು.
ಹೆಂಗ್ ಕೊಚ್ಚಿತಿದ್ಲ ಕಣಿ, ಬರ್ಬರಿ ಹಾಕ್ತಿದ್ಲಮ್ಮ ನೋಡಿ ಗಾಯ್ಸ್.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಗಾಯ್ಸ್ ಕೋಳಿ ಕುಕ್ಕರ್ ಅಲ್ಲಿ ಬೇಯ್ತಾ ಇದೆ. ಮೆಣಸು ಹಾಕ್ತಿದ್ದಾರೆ ಗಾಯ್ಸ್, ಕೊತ್ತಂಬರಿ, ಕಾಳು ಮೆಣಸು, ಶುಂಠಿ ಶುಂಠಿ ವಿಜಿಲ್ ಹೊಡಿತಿತ್ತು ಗಾಯ್ಸ್. ನೋಡಿ ಗಾಯ್ಸ್, ವಿಜಿಲ್ ಕುಕ್ಕರ್ ವಿಜಿಲ್ ಹೊಡಿತೈತೆ. ಬೆಳ್ಳುಳ್ಳಿ ಗಾಯ್ಸ್, ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಹಾಕ್ಬೇಕು ಗಾಯ್ಸ್. ಹುಣಸೆ ಹಣ್ಣು ನೀರಲ್ಲಿ ನೆನೆಸ್ಬೇಕು ಗೈಸ್, ಅದಾದ್ಮೇಲೆ ಇದಕ್ಕೆ ಹಾಕ್ಬೇಕು ಗೈಸ್. ಕಚ್ಚ ಪಚ್ಚ ಕಲಸಿ ಹುಣಸೆ ಹಣ್ಣು ರಸ ಹಾಕದ್ದೆ.
ಇಷ್ಟಾರು ಕೂಡ ತೆಗಿ ಗೈಸ್. ಮಸಾಲ ಹೆಂಗ್ ರೆಡಿ ಐತ್ ಕಣಿ. ಇದು ಮೀನ್ ಸಾರಿಗೆ ಅಲ್ಲ, ಮೀನ್ ಸಾರಿಗಲ್ಲ, ಮೀನ್ ಹೊರುಕೆ. ಒಳ್ಳೆ ಮಸಾಲ ಉದ್ದಿ ಇಟ್ಟರೆ ಕಡೆಗೆ ಫ್ರೈ ಸಮ ತಿಂದ್ರೆ ಸೈ.
ಪಚ್ಚ ಕಚ್ಚ ಪಚ್ಚ.
ಕಚ್ಚ ಪಚ್ಚ ಕಚ್ಚ ಪಚ್ಚ ಹಂಗೆ ಮಾಡ್ತಾರೆ ಕಣಿ. ಹಂಗೆ ಕಲ್ಸುದು, ತಿಕ್ಕುದೆ, ಕಡಿ ತಿಂಬುದೆ. ನೋಡಿ ಗೈಸ್, ನೀವು ಈ ಥರ ಪೀಸ್ ತಿಂದಿದ್ರೆ. ಇವಾಗ ಮಸಾಲಾಗೆ ಅಪ್ಲೈ ಮಾಡ್ತಿದ್ದಾರೆ ನೋಡಿ ಗೈಸ್, ಮಸಾಲ ಅಪ್ಲೈ ಮಾಡಿದ್ದಾರೆ ಅಮ್ಮ. ಉಪ್ಪು, ಉಪ್ಪಿನಕಾಯಿ, ಮೀನ, ಹೊರದ ಮೀನ, ದೋಸೆ, ಉದ್ದಿನ ದೋಸೆ, ಹಣ್ಣು. ಭಾನುವಾರದ ಬಾಡೂಟ ಬಾಡೂಟ ಕೋಳಿ ಸಾರು ತಿಂಬುದೇ ಈಗ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.